ನಿಧಾನವಾಗಿ ದೂರದಿಂದ ಎಲ್ಲೋ ಯಾರೋ ಕಿರಿಚಿದಂತೆ ಅವನಿಗೆ ಕೇಳಲು ಶುರುವಾಗುತ್ತದೆ. ಅದು ಬೆಂಕಿಯಲ್ಲಿ ಸಿಕ್ಕಿ ಹಾಕಿಕೊಂಡ ಜನರು ಕೂಗುತ್ತಿರುವಂತೆ ಅವನಿಗೆ ಕೇಳುತ್ತದೆ. ಅವನು ಕಂಪ್ಲೀಟ್ ಆಗಿ ಬೆವರಲು ಶುರು ಮಾಡುತ್ತಾನೆ. ವಿಚಿತ್ರ ಎಂಬುವಂತೆ ಬಸ್ ಸ್ಪೀಡ್ ಹೆಚ್ಚಾಗುತ್ತದೆ. ತಕ್ಷಣ ಮೇನ್ ರೋಡನ್ನು ಬಿಟ್ಟು ಕಾಡಿನ ಒಂದು ರಸ್ತೆಯ ಕಡೆಗೆ ಬಸ್ ತಿರುಗುತ್ತದೆ. ತಕ್ಷಣ ಡ್ರೈವರ್ ಕಡೆಗೆ ನೋಡಿದ ರಘು ಡ್ರೈವರ್ ಒಂದು ಕೆಟ್ಟದಾದ ನಗುವನ್ನು ಬೀರಿ ಆ ಕ್ಷಣ ಡ್ರೈವರ್ ಕೂಡ ಅಲ್ಲಿಂದ ಮಾಯವಾಗುತ್ತಾನೆ. ಅವನ ಕಣ್ಣು ಮುಂದಲೇ ಆ ಬಸ್ಸು ದಗ ದಗನೆ ಬೆಂಕಿಯಲ್ಲಿ ಉರಿದು ಭಸ್ಮವಾಗುತ್ತದೆ. ಅವನಿಗೆ ಯಾರೋ ಬೆಂಕಿಯಲ್ಲಿ ಸಿಕ್ಕಿ ಹಾಕಿಕೊಂಡಿರುವ ಜನಗಳ ನೋವಿನ ಕೂಗಾಟ ಕೇಳಲು ಆರಂಭವಾಗುತ್ತದೆ. ನೋಡು ನೋಡುತ್ತಲೇ ಬಸ್ ಸಂಪೂರ್ಣವಾಗಿ ಬೆಂಕಿಯಲ್ಲಿ ಉರಿದು ಭಸ್ಮವಾಗುತ್ತದೆ.